ವೀಕ್ಷಕರೇ ನಮಸ್ಕಾರ, ಯಕ್ಷ ಇನ್ಫೋ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಮತ್ತೊಂದು ಲಾಗಿಗೆ ನಿಮಗೆ ಸ್ವಾಗತ. ನಿನ್ನೆಯ ದಿನ ನಮಗೆ ಕಟೀಲಿನಲ್ಲಿ yakshagana prasanga ಅನ್ನುವಂಥದ್ದಿತ್ತು. ಇವತ್ತು ಬಂಟ್ವಾಳದ ಹತ್ತಿರ ಶ್ರೀದೇವಿ ಮಹಾತ್ಮೆ ಅನ್ನುವಂತಹ ಪ್ರಸಂಗವನ್ನು ಆಡಿ ತೋರಿಸಲಿಕ್ಕಿದ್ದೇವೆ. ಇದರ ನಡುವೆ ನಿನ್ನೆಯ ದಿನ ನಾನು ಒಂದು ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೆ, ಚಾರ್ಮಾಡಿ ಟು ಉಡುಪಿ ಅಂತ ಹೇಳಿ. ಯಾರೆಲ್ಲ ನೋಡಲಿಲ್ಲ ನೋಡಿ. ನಾನು ಚಾರ್ಮಾಡಿಯಿಂದ ಉಡುಪಿಗೆ ನಿನ್ನೆ ಬೆಳಿಗ್ಗೆ ಒಂದು 9 ಗಂಟೆಗೆ ಹೊರಟಿದ್ದೇನೆ. 2-2.5 ಗಂಟೆ ಜರ್ನಿ ಆಗುತ್ತೆ. ಸೊ ಅಲ್ಲಿಂದ ಮತ್ತು ಸಂಜೆ 4-5 ಗಂಟೆಗೆ ಮತ್ತೆ ವಾಪಸ್ ಕಟೀಲಿಗೆ ಬಂದಿರುವಂಥದ್ದು. ಉಡುಪಿಗೆ ಹೋಗಿದ್ದೆ. ಯಾಕೆ ಹೋಗಿದ್ದೆ ಕೇಳಿದರೆ, ಈಗಾಗಲೇ ನಯನಾಡು ಸತೀಶ್ ಅವರ ಇಂಟರ್ವ್ಯೂ ಪಾಡ್ಕಾಸ್ಟನ್ನು ಹಾಕ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮದ ಅತಿಥಿಗಳ ಸಂದರ್ಶನಕ್ಕೆ ನಾನು ಹೋಗಿರುವಂಥದ್ದು. ಯಾರ ಸಂದರ್ಶನ ಏನು ಅಂತ ಹೇಳಿ ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತದೆ ಯಾರ ಸಂದರ್ಶನ ಮಾಡೋದಕ್ಕೆ ಹೋದದ್ದು ಅಂತ ಹೇಳಿ. ಇಲ್ಲದಿದ್ದರೆ ನಾನು ಚಾರ್ಮಾಡಿಯಿಂದ 107 ಕಿಲೋಮೀಟ್ರು ಹೋಗುವಂಥದ್ದು, 110 ಕಿಲೋಮೀಟ್ರಲ್ಲ, ಒಂದು ಒಳ್ಳೆಯ ವ್ಯಕ್ತಿಯ ಸಂದರ್ಶನವನ್ನು ಮಾಡಿದ್ದೇನೆ. ಬಹಳ ಸಂತೋಷ ಆಯಿತು. ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ, ಒಳ್ಳೆಯ ಆತಿಥ್ಯವನ್ನು ನೀಡಿದ್ದಾರೆ, ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಸಂತೋಷ ಆಗಿದೆ. ಯಾರು ಏನು ಅಂತ ಹೇಳಿ ನಾನು ಪಾಡ್ಕ್ಯಾಸ್ಟಿದ್ದನ್ನು, ಇಂಟರ್ವ್ಯೂದನ್ನು ಹಾಕುವುದಕ್ಕಿಂತ ಮುಂಚೆ ಅವರ ಜೊತೆ ಮಾಡಿರುವಂತಹ ಒಂದು ವ್ಲಾಗನ್ನು ಹಾಕ್ತೇನೆ. ನಾನು ಸತೀಶ್ ಅವರ ಜೊತೆ ಹೇಗೆ ವ್ಲಾಗ್ ಮಾಡಿದ್ದೆ, ಸೊ ಅವರ ಜೊತೆ ಕೂಡ ಒಂದು ಪುಟ್ಟ ವ್ಲಾಗನ್ನು ಮಾಡಿದ್ದೇನೆ, ಅದನ್ನು ಹಾಕ್ತೇನೆ. ಆಗ ನಿಮಗೆ ಗೊತ್ತಾಗ್ತದೆ ಇದು ವಿಚಾರಗಳು. ಸೊ ಇವತ್ತು ನಮಗೆ ಬಂಟ್ವಾಳದಲ್ಲಿ ಕಾರ್ಯಕ್ರಮ ಇದೆ. ನಿನ್ನೆ ಯಾರೆಲ್ಲ ನಾನು ಆ ವ್ಲಾಗನ್ನು ಹಾಕಿದ್ದೇನೆ ನೋಡಲಿಲ್ಲ, ಒಮ್ಮೆ ಜಸ್ಟ್ ನೋಡ್ಕೊಂಡು ಬನ್ನಿ. ಚಾರ್ಮಾಡಿ ಟು ಉಡುಪಿ ಜರ್ನಿದು ವ್ಲಾಗನ್ನು ಜಸ್ಟ್ ಅಪ್ಲೋಡ್ ಮಾಡಿರುವಂಥದ್ದು. ಇದರ ನಡುವೆ ನೀವು ಯಾರ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ, ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಆಗಿರ್ಬೋದು. ಕೆಲವೊಮ್ಮೆ ನೀವು yakshagana ದ ಹತ್ತಿರ ಬಂದು ನಮ್ಮನ್ನು ಗುರುತಿಸಿ ಮಾತಾಡ್ತೀರಿ, ಬಟ್ ಆ ಟೈಮಲ್ಲಿ ನಾವು ವೇಷದಲ್ಲಿರ್ತೇವೆ, ಏನೋ ಅವಸರದಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಸಾರಿ. ನಮಗೆ ಅಂದರೆ ಫ್ರೀಯಾಗಿ ಮಾತಾಡೋದಕ್ಕಾಗೋದಿಲ್ಲ, ವೇಷದ ಅರ್ಜೆಂಟಲ್ಲಿ ಇರ್ತೇವೆ. ನೀವು ಬರ್ತೀರಿ, ಮಾತಾಡ್ತೀರಿ, ಸೊ ಆ ಟೈಮಲ್ಲಿ ನಾವು ಕರೆಕ್ಟ್ ರೆಸ್ಪಾನ್ಸ್ ಎಲ್ಲ ಮಾಡದಿದ್ದರೆ ಸಾರಿ. ನಮಗೆ ವೇಷದ್ದು ಅಂದರೆ ಈಗ ಕಾಲಮಿತಿಯಾಗಿ ಬೇಗ ಬೇಗ ಹೋಗ್ತಿರ್ತದಲ್ಲ, ನಮ್ಮ ಪಾತ್ರಕ್ಕೆ ಸಿದ್ಧ ಸಾಧ್ಯವಾದಷ್ಟು ನಾವು ಮಾತಾಡ್ತೇವೆ, ಬಟ್ ನಮಗೆ ಗುರುತು ಸಿಗುವುದಿಲ್ಲ. ನೀವೇ ಬಂದು ನಮ್ಮನ್ನು ಫೈಂಡ್ ಔಟ್ ಮಾಡಿ ಮಾತಾಡಿದರೆ ಒಳ್ಳೆಯದು. ಸೊ ಹಾಗೆ ಮೊನ್ನೆ ಹಾಗೆ ಆಯಿತು. ನನ್ನ ಸಬ್ಸ್ಕ್ರೈಬರು ಶ್ರೀದುರ್ಗ ಅಂತ ಹೇಳಿ ಒಬ್ಬರು, ಅವರು ಕಮೆಂಟ್ ಮಾಡ್ತಾ ಇರ್ತಾರೆ, ನಿನ್ನೆ ಬಂದು ಮಾತಾಡಿದರು.
ಪುಂಜಾಲ್ಕಟ್ಟೆಯಲ್ಲಿ. ಸೊ ನನಗೆ ನಾನು ವೇಷದ ಇದರಲ್ಲಿದ್ದೆ, ಕರೆಕ್ಟ್ ಅವ್ರ ಹತ್ರ ಮಾತಾಡೋದಕ್ಕಾಗಲಿಲ್ಲ. ಸೊ ನೀವು ಬಂದು ಮಾತಾಡಿದ್ದಕ್ಕೆ thank you so much ಅಂತ ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ಯಾರು ಅನ್ಯಥಾ ಭಾವಿಸಬೇಡಿ, ಏನಪ್ಪ ವೀಡಿಯೋದಲ್ಲಿ ಹೇಳ್ತಾರೆ ಮಾತಾಡೋದಿಲ್ಲ ಹಾಗೆ ಹೀಗೆ. ಸಾಧ್ಯವಾದಷ್ಟು ಎಲ್ಲರ ಹತ್ರ, ನನ್ನ ಹತ್ರ ಈ ಹಿಂದೆ ವಿಟ್ಲದಲ್ಲಿ ಕೂಡ ಸಬ್ಸ್ಕ್ರೈಬರ್ಸ್ಗಳು ಬಂದು ಮಾತಾಡಿದ್ದಾರೆ, ನಾವು ಮಾತಾಡ್ತೇವೆ. ವೇಷದಲ್ಲಿದ್ದರೆ ಅಥವಾ ವೇಷದ ಮೇಕಪ್ಪಲ್ಲೆಲ್ಲ ಇದ್ದರೆ, ಮೇಕಪ್ ಮಾಡ್ತಾಯಿದ್ರೆ ಎಲ್ಲ ಸ್ವಲ್ಪ ಗಡಿಬಿಡಿಯಲ್ಲಿ ಇರ್ತೇವೆ ಪಾತ್ರದ ಬಗೆಗೆ. ಹಾಗಾಗಿ ಏನು ಅನ್ಯಥಾ ಭಾವಿಸಬೇಡಿ ಅಂತ ಹೇಳ್ತಾ, ಯಾರಿಗಾದರೂ ನಿಮ್ಮ ಪರಿಚಯದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಸಂದರ್ಶನಕ್ಕೆ, yakshagana ಕ್ಷೇತ್ರ ಅಂತಲ್ಲ, ಯಾವುದಾದ್ರೂ ಕ್ಷೇತ್ರದಲ್ಲಿ ಸಂದರ್ಶನಕ್ಕೆ ಯೋಗ್ಯವಾದಂತಹ ವ್ಯಕ್ತಿಗಳಿದ್ದರೆ, ನಿಮ್ಮ ಪರಿಚಯದಲ್ಲಿದ್ದರೆ ದಯವಿಟ್ಟು ಒಂದು ನನಗೆ ಪರ್ಸ್ನಲ್ ಆಗಿ ನನ್ನ ವಾಟ್ಸಪ್ ನಂಬರ್ ನಾನು ಹಾಕಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. 1037 ಲಾಸ್ಟ್ ನಂಬರ್, ಇನ್ನೊಂದು 585 ಉಂಟಲ್ಲ, ಅದು 585 ನಂದು ವಾಟ್ಸಪ್ ನಂಬರ್. 037 ಅದು ಒಮ್ಮೊಮ್ಮೆ ರೀಚಾರ್ಜ್ ಕಾಲ್ ಬರುವಂಥದ್ದು ಮಾತ್ರ. ಸೊ ವಾಟ್ಸಪ್ಪಲ್ಲಿ ತಿಳಿಸಿದರೂ ಕೂಡ ನಾನು ಅವರನ್ನು ಭೇಟಿಯಾಗಿ ಸಂದರ್ಶನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಹಾಗಂತ ನೀವು ಹೇಳಿದ ತಕ್ಷಣ ಹೋಗಿ ಸಂದರ್ಶನ ಮಾಡ್ತೇವೆ ಅಂತ ಹೇಳಿ ದಯವಿಟ್ಟು ಅಂದ್ಕೊಳ್ಬೇಡಿ. ಅಂದರೆ ನಾನು ಒಬ್ಬನೇ ಇರೋದನ್ನ ಜರ್ನಿ ಮಾಡಬೇಕು, ನನಗೆ ಡ್ಯೂಟಿ ನೋಡ್ಕೊಳ್ಬೇಕು, ಪ್ಲಸ್ yakshagana ನೋಡ್ಕೊಳ್ಬೇಕು. ಖಂಡಿತವಾಗಿ ಮಾಡ್ತೇನೆ. ನೀವು ನನಗೆ ಹೇಳಿದರೆ ಸಾಕು ಇಂಥವ್ರು ಅಂಥೇಳಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಾನು ಸಂದರ್ಶನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಇದರ ನಡುವೆ ನಾನು ಕೂಡ yakshagana ಆಗಿರಲಿ ಅಥವಾ ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನು ಖಂಡಿತವಾಗಿಯೂ ನಾನೂ ಕೂಡ ಸಂದರ್ಶನ ಮಾಡುವಂಥದ್ದನ್ನು ಮಾಡ್ತೇನೆ. ಸೊ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಯಾರ್ದು ಮಾಡಬೇಕು ಅಂತ ಹೇಳಿ ಅಂತ ಹೇಳ್ತಾ, ಇವತ್ತು ನಾನು ಒಂದು ಏನು ಟಾಪಿಕ್ ಅಂತ ಹೇಳಿದರೆ, ನಮ್ಮ yakshagana ಕಲಾವಿದರಿಗೆ ಜೊತೆಯಲ್ಲಿ ಹವ್ಯಾಸಿ ಕಲಾವಿದರಿಗೆ ಮತ್ತು yakshagana ಕ್ಷೇತ್ರದಲ್ಲಿ ಅಂಬೆಗಾಲನ್ನು ಇಡುವಂಥವರು ಯಾರಿದ್ದಾರೆ, ನಿಮಗೆ ಈ ಮಾತುಗಾರಿಕೆ ಅಥವಾ ಯಕ್ಷಗಾನದ ಪಾತ್ರಗಳು ಇದರ ಬಗ್ಗೆ ಎಲ್ಲ ಕೆಲವೊಮ್ಮೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೇವೆ ಅಥವಾ ಕೆಲವೇನೋ ಅರ್ಥಗಳನ್ನು ಬರೆದೆಲ್ಲ ಇದು ಮಾಡ್ತೇವೆ, ಓದುವಂಥ ಪ್ರಯತ್ನವನ್ನು ಮಾಡ್ತಾರೆ. ಬಟ್ ನಮ್ಮ ಕಟೀಲು ಮೇಳದ ಪ್ರಸ್ತುತ ನಾವು ಒಟ್ಟಿಗೆ ತಿರುಗಾಟ ಮಾಡಿರುವಂತಹ ಶ್ರೀಯುತ Ravishankar bhat valakunja ಹಾಸ್ಯಗಾರರಿದ್ದಾರೆ ನಾಲ್ಕನೇ ಮೇಳದಲ್ಲಿ. ಇವರು ಒಂದು 4 ಪುಸ್ತಕಗಳನ್ನು ಬರೆದಿದ್ದಾರೆ. ಈ ಪುಸ್ತಕಗಳು ಬಹಳಷ್ಟು ನಿಮಗೆ ಉಪಯುಕ್ತ ಆಗಬಹುದು, ಯಕ್ಷಗಾನದಲ್ಲಿ ಅರ್ಥಗಾರಿಕೆಗೆ ಆಗಿರಲಿ, ಪ್ರಸಂಗದ ವಿಚಾರಕ್ಕೆ ಆಗಿರಲಿ. ಸೊ ಸಾಧ್ಯವಾದರೆ ಆ ಪುಸ್ತಕವನ್ನು ತಗೊಳ್ಳಿ. ಅವರ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ಬೇಕಾದರೆ ನಾನು ಅವರ ನಂಬರನ್ನು ಕಳುಹಿಸಿಕೊಡ್ತೇನೆ. ಅಥವಾ ವಾಟ್ಸಪ್ ಮಾಡಿದರೆ ನೀವು ನನಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ಆ ಪುಸ್ತಕವನ್ನು ಅವರ ಕಾಂಟ್ಯಾಕ್ಟ್ ಮುಖಾಂತರ ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳುತ್ತಾ, ಅಂದರೆ ನಾನು ಮಾಡೋದಿಲ್ಲ, ಅವರು ನಿಮಗೆ ತಲುಪಿಸ್ತಾರೆ. ನಾನು ಅವರ ಕಾಂಟ್ಯಾಕ್ಟನ್ನು ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ನೋಡಿ, ಇಲ್ಲಿ ಅವರದ್ದು 4 ಪುಸ್ತಕಗಳಿದೆ. ನಾನು ಒಂದೊಂದನ್ನು ಹೇಳ್ತೇನೆ.
ನೋಡಿ, ಇದು ನಿಮಗೆಲ್ಲ ನೋಡುವಾಗ ಮೋಸ್ಟ್ಲಿ ಉಲ್ಟ ಕಾಣ್ತದೇನೋ. yakshagana prasanga ದೃಶ್ಯಾವಳಿ ಅಂತ ಹೇಳಿ ಒಂದು pusthaka ಇದೆ. ಇದು yakshagana prasanga ದೃಶ್ಯಾವಳಿ ಅಂತ ಹೇಳಿ. ಇದರಲ್ಲಿ ಏನಿದೆ ಕೇಳಿದರೆ, ಇದರಲ್ಲಿ ಬಹುಮುಖ್ಯವಾಗಿ ಒಂದೊಂದೇ ಪ್ರಸಂಗದ ದೃಶ್ಯಗಳ ಭಾಗ ಇದರಲ್ಲಿ ಸಿಗ್ತದೆ. yakshagana prasanga, ಉದಾಹರಣೆಗೆ ಅತಿಕಾಯ ಮೋಕ್ಷ prasanga ಹೇಗೆ ಆರಂಭ ಆಗ್ತದೆ, ದೃಶ್ಯ 1 ಶ್ರೀರಾಮ, ಲಕ್ಷ್ಮಣ, ವಿಭೀಷಣ, ಸುಗ್ರೀವ, ಕಪಿವೀರರ ಪ್ರವೇಶ, ಜೊತೆಗೆ ಕಪಿವೀರರ ಸಾಹಸವನ್ನು ಶ್ರೀರಾಮ ಕೊಂಡಾಡ್ತಾನೆ. ಹೀಗೆ ಇದು prasanga ದೃಶ್ಯಾವಳಿ, ಒಂದು ಪ್ರಸಂಗದ್ದು ದೃಶ್ಯ 1 2 3 4 ಹಾಗೆ. ಅಂದರೆ ಟೋಟಲಿ ಹೇಳಬೇಕು ಅಂತ ಹೇಳಿದರೆ ಒಂದು ಸಾರಾಂಶದ ಹಾಗೆ, ಪ್ರಸಂಗದ ಸಾರಾಂಶ, ಯಾವ ಪಾತ್ರಗಳು, ಯಾವ ಸನ್ನಿವೇಶ ಮೊದಲು, ನಂತರ ಹೇಗೆ prasanga ಎಂಡಾಗ್ತದೆ, ಇದು ಪ್ರಸಂಗದ ದೃಶ್ಯಾವಳಿ. ಯಾರಾದರೂ yakshagana ಆಡಿಸಬೇಕು ಅಂತ ಹೇಳಿರ್ತೀರಿ ಸ್ಕೂಲ್ ಡೇಗೆ, ಕಾಲೇಜ್ ಡೇಗೆ, ಅವರಿಗೆ ಇದು ಉಪಯುಕ್ತ ಆಗಬಹುದು yakshagana prasanga ದೃಶ್ಯಾವಳಿ. yakshagana ವಾಚಿಕ ಸಮಾರಾಧನೆ ಅಂತ ಹೇಳಿ ಒಂದು pusthaka ಇದೆ. ಇದು ಎರಡು yakshagana ವಾಚಿಕ ಸಮಾರಾಧನೆ ಅಂತ ಹೇಳಿ ಎರಡನೇ pusthaka. ಇದರಲ್ಲಿ ಏನಿದೆ ಅಂತ ಕೇಳಿದರೆ, ಕಾರ್ತವೀರ್ಯ, ದಕ್ಷ, ಭಾನುಕೋಪ, ನೀಲಧ್ವಜ, ಹೀಗೆ ಬೇರೆ ಬೇರೆ ಪಾತ್ರಗಳ ಏನು ಕಾರ್ತವೀರ್ಯನ ವೇಷಕ್ಕೆ ಎಷ್ಟು ಪದ್ಯ ಇದೆ, ಆ ಪದ್ಯದ ಅರ್ಥ ಏನು, ಅರ್ಥ ಮೋಸ್ಟ್ಲಿ ಅದರಲ್ಲಿ ಉಲ್ಟಾ ಕಾಣ್ತದೆ. ಇಲ್ಲಿ ನೋಡಿ, ಕಾರ್ತವೀರ್ಯ ಅಂತಿದೆ, ಪ್ರಸಂಗದ ಪದ್ಯ, ಪದ್ಯದ ಅರ್ಥ, ಪದ್ಯ, ಪದ್ಯದ ಅರ್ಥ. ಸೊ ಇಷ್ಟೇ ಚುಟುಕಾಗಿ ಅದನ್ನು ಅಭ್ಯಾಸ ಮಾಡಿದರೆ ಅರ್ಥಗಾರಿಕೆಗೆ ಸಹಕಾರಿಯಾಗ್ತದೆ yakshagana ವಾಚಿಕ ಸಮಾರಾಧನೆ ಅಂತೇಳಿ. ಇನ್ನೊಂದು ಎರಡು yakshagana ವಾಚಿಕ ಸಮಾರಾಧನೆ ಅಂತೇಳಿ ಎರಡನೇ pusthaka, ಎರಡು ಇನ್ನೊಂದು ಬರೆದಿದ್ದಾರೆ. ಭಾಗ 1 ಭಾಗ 2 ಇದೆ. ಬಹಳಷ್ಟು ಪಾತ್ರಗಳ ಬಗ್ಗೆ ಇದೆ, ಪಾತ್ರದ ಪದ್ಯ ಸಹಿತ ಪಾತ್ರಗಳು, ಅದರಲ್ಲಿ ಪದ್ಯ, ಪದ್ಯದ ಅರ್ಥ, ಪದ್ಯ, ಪದ್ಯದ ಅರ್ಥ, ಅನೇಕ ಪಾತ್ರಗಳಿದೆ. ಎಷ್ಟಿದೆ ಅಂತ ಹೇಳಿ ಹೇಳ್ತೇನೆ ಬೇಕಾದರೆ. ಸರಿಸುಮಾರು 116 ವಾಚಿಕ ಸಮಾರಾಧನೆ ಒಂದು, ಇದರಲ್ಲಿ 116 ಪಾತ್ರಗಳದ್ದಿದೆ. ಇನ್ನು ಇನ್ನೊಂದರಲ್ಲಿ 152 ಪಾತ್ರಗಳದ್ದು. ಸೊ ಬಹಳಷ್ಟು ಆಯಿತು ಭಾಗ 1 ಭಾಗ 2 ಅಂತ ಹೇಳಿ. ಸೊ ಇದು ಎರಡು pusthaka ಕೆಲವರಲ್ಲೆಲ್ಲ ಇರಬಹುದು, ಯಾರಿಗಿಲ್ಲ ಅಂಥವರಿಗೆ ನಾನು. ಇನ್ನು yakshagana ಪಾತ್ರ ದೀಪಿಕಾ ಅಂತ ಹೇಳಿ ಮತ್ತೊಂದು ಪುಸ್ತಕವನ್ನು ಬರೆದಿದ್ದಾರೆ. yakshagana ಪಾತ್ರ ದೀಪಿಕೆ, ಇದರಲ್ಲಿ ಏನಿದೆ, ಈಗ ಅಕಂಪನ, ಅಕೃತವ್ರಣ, ಅಕ್ರೂರ ಅಂತ ಹೇಳಿ ಒಂದಷ್ಟು ಪಾತ್ರಗಳು ಸರಿ ಸುಮಾರು ಎಷ್ಟಿದೆ ಅಂತ ಕೇಳಿದರೆ 295, 336 ಪಾತ್ರಗಳಿದೆ. ಈಗ ಶನಿ ಆಗಿರ್ಬೋದು ಅಥವಾ ಶತ್ರುಘ್ನ ಆಗಿರ್ಬೋದು, ಅವರ ಬ್ಯಾಕ್ಗ್ರೌಂಡ್ ಏನು ಅನ್ನುವಂಥದ್ದು, ತಂದೆ ಯಾರು, ತಾಯಿ ಯಾರು, ಅವರ ಹೇಗೆ ಹುಟ್ಟಿದ್ರು, ಏನು ವಿಚಾರಗಳು, ಹೀಗೆ ಇದರಲ್ಲಿ ಕರ್ಣ ಏನು ಮಾಡಿದ್ದಾನೆ, ಅವನ ಜನ್ಮ ಹೇಗೆ, ಹೇಗೆ ಹುಟ್ಟಿ, ಈ ರೀತಿಯ ಕಥೆಗಳು. ಸೊ ಇದು ಯಕ್ಷ ಪಾತ್ರ ದೀಪಿಕೆ, ಒಂದೊಂದು ಪಾತ್ರದ ಏನು ಪರಿಚಯ, ಪಾತ್ರದ ಪರಿಚಯ, ಆ ಪಾತ್ರ ಏನು. ಈಗ ಎಕ್ಸಾಂಪಲ್ ನಾನು ಸತೀಶ್ ಆದರೆ ಈಗ ನನ್ನ ತಂದೆ ತಾಯಿ ಯಾರು, ನನ್ನ ಹಿನ್ನೆಲೆ ಏನು, ಹಾಗೆ ಕರ್ಣನ ತಂದೆ ತಾಯಿ ಯಾರು, ಯಾಕೆ ಅವನನ್ನು ಗಂಗೆ ಅಂತ ಹೇಳಿ ಕರೀತಾರೆ, ಅಥವಾ ಯಾಕೆ ಅವನನ್ನು ಏನು ನೀರಲ್ಲಿ ತೇಲಿ ಬಿಡುವಂಥ ರೀಸನ್ ಅನ್ನುವಂಥದ್ದು ಏನು, ಅಂತ ಕಡೆಗೆ ಹೇಗೆ ಸಾಯ್ತಾನೆ, ಅಂತ ಈ ರೀತಿಯ ವಿಚಾರಗಳು ಅನ್ನುವಂಥದ್ದನ್ನು ಅದರಲ್ಲಿ ಕೊಟ್ಟಿರುವಂಥದ್ದು. ಸೊ ಇದಿಷ್ಟು ಈ ನಾಲ್ಕು ಪುಸ್ತಕಗಳು ಕೂಡ ಅತ್ಯಂತ ಉಪಯುಕ್ತ ಆಗಬಹುದು. yakshagana ವಾಚಿಕ ಸಮಾರಾಧನೆ, yakshagana ವಾಚಿಕ ಸಮಾರಾಧನೆ 2, yakshagana prasanga ದೃಶ್ಯಾವಳಿ, ಯಕ್ಷ ಪಾತ್ರ ದೀಪಿಕಾ ಅಂತೇಳಿ. ನಾನು ಇದಕ್ಕೆ ಯಾವುದಕ್ಕೂ ಕೂಡ ಇದರಲ್ಲಿ ಒಂದು ಪುಸ್ತಕಕ್ಕೇನು ಅಮೌಂಟ್ ಕೊಟ್ಟಿದ್ದೇನೆ, ಮತ್ತು ಅವರು ನನಗೆ ಫ್ರೀ ಕೊಟ್ಟಿರುವಂಥದ್ದನ್ನು ನಾವು, ಹಾಗಾಗಿ ಅವರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಸೊ ಯಾರಿಗೆಲ್ಲ ಪುಸ್ತಕಗಳು ಬೇಕು, ಈ ನಾಲ್ಕು ಪುಸ್ತಕಗಳನ್ನು ಕೂಡ ನೀವು ಪರ್ಚೇಸ್ ಮಾಡಿ, ಒಳ್ಳೆಯ ಯೂಸ್ ಆಗ್ತದೆ ಅಂತ ಹೇಳ್ತಾ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ನಮಸ್ಕಾರ.